ಕಮಲಾಪುರದ ಶತಾಯುಷಿ ಯಲ್ಲವ್ವ ಕುರಿ ಖುಷಿಯಿಂದ ಮತದಾನ, ಚುನಾವಣಾಧಿಕಾರಿಗಳಿಂದ ಶತಾಯುಷಿಗೆ ಸನ್ಮಾನ ಗೌರವ. ಶತಾಯುಷಿಗಳಾದ ಯಲ್ಲವ್ವ ಕುರಿಯವರು ಖುಷಿಯಿಂದ ಮತದಾನ ಮಾಡಿ, ಎಲ್ಲರೂ ಮತದಾನ ಮಾಡಿ ಅಂತ ಸಲಹೆ ನೀಡಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಅಂಗವಾಗಿ ಅರವತ್ಮೂರು ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ತೈದು ಮತದಾರರು ಹಾಗೂ ವಿಶಿಷ್ಟ ಚೇತನರಿಗೆ, ಅಂದರೆ ಎಂಬತ್ತೈದಕ್ಕೂ ಹೆಚ್ಚು ವರ್ಷಗಳನ್ನು ಪೂರೈಸಿರೋರಿಗೆ ಹಾಗೂ ವಿಶಿಷ್ಟ ಚೇತನರಿಗೆ ಆಯೋಜಿಸಿದ್ದ ಮನೆ ಮನೆಗೆ ತೆರಳಿ ಮತದಾನ ಸಂಗ್ರಹಿಸುವ ವೇಳೆ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ತಳಕಲ್ ಗ್ರಾಮ ಪಂಚಾಯಿತಿಯ ಕಮಲಾಪುರ ಗ್ರಾಮದ ಹಿರಿಯ ಜೀವ ನೂರ ಆರು ವರ್ಷದ ಶತಾಯುಷಿ ಯಲ್ಲಮ್ಮ ಅವರು ಚುನಾವಣಾಧಿಕಾರಿಗಳು ಮನೆಗೆ ಬಂದು ಮತದಾನ ಮಾಡಿಸಿಕೊಂಡಿದ್ದಕ್ಕೆ ಖುಷಿ ವ್ಯಕ್ತಪಡಿಸಿದರು. ಇದೇ ವೇಳೆ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಸಹಾಯಕ ಚುನಾವಣಾಧಿಕಾರಿಗಳಾದ ರುದ್ರೇಶ ಪಟ್ಟಿ ಎಸ್ ಅವರು ಹಾಗೂ ತಾಲೂಕು ಸ್ವೀಪ್ ಸಮಿತಿ ಅಧ್ಯಕ್ಷರು ಸಂತೋಷ್ ಪಾಟೀಲ್ ಬಿರಾದಾರ್ ಶತಾಯುಷಿ ಯಲ್ಲವ್ವ ಅವರಿಗೆ ಶಾಲು ಹೊದಿಸಿ ಗೌರವ ಸಲ್ಲಿಸಿದರು. ಈ ವೇಳೆ ಸೆಕ್ಟರ್ ಅಧಿಕಾರಿಗಳು, A R O, A P R O, micro observers, videographers, police ಪೇದೆ, ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಬಿಎಲ್ಒ ಇನ್ನೂ ಹಲವರು ಹಾಜರಿದ್ದರು. Chennaiah Hiremath, N K S T V four, Kukanur.